ಸಮರ್ಪಣ ಮಾಡಿ, ನಿನ್ನೆ ತಾನೇ ರಾತ್ರಿ ನಮ್ಮ ಸಭೆಗೆ ಆಗಮಿಸಿ ತಮ್ಮ ದಿವ್ಯ ಉಪದೇಶವನ್ನ ಕರುಣಿಸಿ ಮುಂಜಾನೆ ಸಿದ್ಧಾರೂಢರ ಕಥಾಮೃತದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವ ಪರಮ ಪೂಜ್ಯ ಅವಧೂತ ಶಿವಪುತ್ರ ಪಂಗಳವರ ಪವಿತ್ರ ಪಾದಕ್ಕೂ ಭಕ್ತಿಯಿಂದ ನಮಸ್ಕರಿಸಿ, ಗೋಟೆದ ವಿದ್ವಾಂಸ ಪೂಜ್ಯರು ಸರಳತೆ ವಿನಯತೆ ಗದ್ಯಾಳದಲ್ಲಿ ವರುಷ ವರುಷಗಳ ಪರ್ಯಂತ ಪ್ರತಿ ಸೋಮವಾರ ಎಲ್ಲ ಶ್ರದ್ಧಭಕ್ತ ವೃಂದಕ್ಕೆ ತಮ್ಮದೇ ಆದ ತತ್ವೋಪದೇಶವನ್ನ ದಯಪಾಲಿಸುವ ನಮ್ಮವರೇ ಆದ ಮಲ್ಲಿಕಾರ್ಜುನ ಶಾಸ್ತ್ರಿಯವರನ್ನ ಮನಸಾರಿ ನಮಸ್ಕರಿಸಿ, ಅವರಿವರೆನ್ನದೇ ಸಭೆಯಲ್ಲಿ ಸಮಾವೇಶಗೊಂಡ ಶರಣ ಬಂಧುಗಳೇ, ನಿತ್ಯ ಸಂಗೀತದ ದಾಸೋಹವನ್ನು ಎಡೆ ಮಾಡುವ ಗಾನ ಸುಧಾಕರ ಪಂಡಿತ್ ಗುರುಬಸಯ್ಯ ತಾತನವರ ಪಾದಕ್ಕೂ ಭಕ್ತಿಯಿಂದ ನಮಸ್ಕರಿಸಿ, ಆ ಈಗ ತಾನೇ ಬಹಳ ಸುಂದರವಾಗಿ ನಮ್ಮ ಕಿತ್ತೂರು ನಾಡಿನ ಹುಲಿಗಳು ಅವರ ಕಂಠಸಿರಿ, ಸಂಗೀತ, ಧ್ವನಿ ಮಾಧುರ್ಯ ಅಕ್ಷರ ತಪ್ಪದೆ ನಿರರ್ಗಳವಾಗಿ ಹಾಡುವ ಆ ಭಾಷಾ ಪ್ರೌಢಿಮೆಯನ್ನು ನೋಡಿಬಿಟ್ರೆ ಬಹುತೇಕ ಕರ್ನಾಟಕದ ಎಲ್ಲ ಭಜನಾ ಸಂಘಗಳು ಒಮ್ಮೆ ನಾವು ಭಜನಾ ಮಾಡುವುದು ಆ ಭಾವ ಭಕ್ತಿ ಕಂಠವನ್ನ ನೋಡ್ಲಿಕ್ಕೆ ಎಲ್ಲಿಯಾದ್ರೂ ಹೋಗ್ಬೇಕಾಗಿತ್ತು ಅಂದ್ರೆ ನಮ್ಮ ಹಿರೇನಂದಿಹಳ್ಳಿಯ ನಾಗಭೂಷಣ ಶಿವಗಳ ಭಜನಾ ಸಂಘದವ್ರನ್ನ ನೋಡಿ ಕಲಿಬೇಕನ್ನುವಂತ ಅನಿಸ್ತದೆ. ಅಂತ ಅಪರೂಪದ ಹಿರೇನಂದಿಹಳ್ಳಿಯ ಭಜನಾ ಸಂಘದ ಭಕ್ತ ಬಂಧುಗಳೇ, ಮಾತೆಯರೇ, ಹಿರಿಯರೇ, ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಇವತ್ತು ಐದನೇ ದಿವಸದ ಪ್ರಾತಃ ಕಾಲದ ಸಮಾರಂಭ. ನಮ್ಮ ದೇಶದೊಳಗೆ ಜಗತ್ತಿನ ಉತ್ಕೃಷ್ಟ ಗ್ರಂಥಗಳಾದ ನೂರಾರು ಉಪನಿಷತ್ತುಗಳನ್ನ ನೋಡ್ತಾರೆ. ಅದರೊಳಗ ಹತ್ತು ಉಪನಿಷತ್ತುಗಳನ್ನ ಬಹಳ ಶ್ರೇಷ್ಠ ಅಂತ ನಾವೆಲ್ಲ ಒಪ್ಕೊಂಡು ಅಪ್ಕೊಂಡಿದ್ದೇವೆ. ಅದ್ರೊಳಗೆ ಮತ್ ನಾವಂತೀವಲ್ಲ, ವೇದಗಳಲ್ಲಿ ಯಜುರ್ವೇದ, ಯಜುರ್ವೇದದ ರುದ್ರಾಧ್ಯಾಯ, ರುದ್ರಾಯದಲ್ಲಿ ಅಷ್ಟಮೋನುವಾಕ, ಅಷ್ಟಮೋನುವಾಕದಲ್ಲಿ ಪಂಚಾಕ್ಷರಿ ಮಂತ್ರ, ಪಂಚಾಕ್ಷರಿ ಮಹಾಮಂತ್ರದಲ್ಲಿ ಶಿವ ಇತ್ಯಕ್ಷರ ದ್ವಯ ಅಂತ ಏನ್ ಕರೀತೇವೆ. ಹಾಗೂ ಉಪನಿಷತ್ತುಗಳು ಶ್ರೇಷ್ಠ. ಅದರೊಳಗ ಹತ್ತು ವಿಶೇಷ. ಆ ಹತ್ತರಲ್ಲಿ ಮತ್ತೆ ಕಠೋಪನಿಷತ್ತು ಅತ್ಯಂತ ಶ್ರೇಷ್ಠ. ಅದರೊಳಗಿನ ಒಂದು ಮಂತ್ರವನ್ನ ಇವತ್ತು ಆಧಾರವಾಗಿಟ್ಟುಕೊಂಡು ಎಲ್ಲಾ ಭಗವತ್ ಪೂಜ್ಯಪಾದರು ಉಪದೇಶ ಮಾಡೋರಿದ್ದಾರೆ. ಮತ್ವಾದಿರೋ ವರ್ಷ ಶೋಕೌ ಜಹಾತಿ ಅನ್ನುವ ಹನ್ನೆರಡನೆಯ ಮಹಾಮಂತ್ರವನ್ನ ಇವತ್ತು ಆನಂದದ ಸಿದ್ಧಿಪುರುಷರು ಪೂಜ್ಯ ಸಿದ್ಧಾನಂದ ಮಹಾಸ್ವಾಮೀಜಿಯವರು, ಆ ಬುದ್ಧಿಯ ಪೂಜ್ಯರು ನನ್ನನ್ನೇ ಮೊದಲುಗೊಂಡು ಎಲ್ಲಾ ಭಕ್ತ ಬಂಧುಗಳಿಗೆ ತಮ್ಮದೇ ಆದ ಧರ್ಮ ಸಂದೇಶವನ್ನ ಪೂಜ್ಯಪಾದರು ನೀಡಬೇಕು ಅಂತ ಅವರ ಶ್ರೀಚರಣಗಳಲ್ಲಿ ಪ್ರಾರ್ಥನೆ.
ಏ ಮೈಕ್ ಇಡ್ಬಾರ.
ಹರಃ ಓಂ ಗುರು ಪರಮಾತ್ಮನೇ ನಮಃ. ಚಿದಂಬರಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರೇ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ.
ಹಾಂ, ಏನಿಲ್ಲ, ಹೇಳಿ. ಎಲ್ಲಿ ಎಲ್ಲಿ ತಗೊಂಡ್ ಕೇಸಿ ಇಲ್ಲಿ ತಗೊಂಡ್ ಕೇಸಿ ಅದು ಕೊಡವಲ್ಲ. ಅದೇ ಮನೆ ಮನ್ಯಾಗ ಕೊಡ್ರಿ ಇಲ್ರಿ.
ಸಿದ್ಧಾರೂಢಮಹಂ ಭಜೆ.
ಹಾಂ ಹಾಂ, ಮತ್ತೆ ಇಲ್ಲಿ ತಗೊಂಡ್ ಕೇಸಿ.
ಪ್ರಾತಸ್ಮರಣೀಯ ಪರಮ ಆರಾಧ್ಯ ಎಲ್ಲ ಆತ್ಮ ಕಲ್ಯಾಣ ಕರ್ತೃ ಸದ್ಗುರುವಿನ ದಿವ್ಯಚರಣಾರವಿಂದಗಳನ್ನು ಪದ್ಮದಲ್ಲಿ ಧ್ಯಾನಿಸಿಕೊಂಡು
ಹಾಂ, ಏನು?
ತತ್ಸ್ವರೂಪನೆಯಾದ ಜಗದಾದ ಜಗದ್ವಂದ್ಯ ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿ ಸಕಲ ಮತೋದ್ಧಾರಕ ಜಗದ್ಗುರು ಸಿದ್ಧಾರೂಢಪ್ಪಗಳವರ ನೋಡಿ ಕೆಲರ ಮುಟ್ಟಿ ಕೆಲರ ಮುದ್ಧರಿಪ ಸದ್ಗುರುವಾಗಿರುವ ಮಹಾಮೌನಯೋಗಿ ಗುರುನಾಥಾರೂಢರ ಶಿವಪುತ್ರಪ್ಪಂಗಳ ಶ್ರೀಮನ್ಯಗುಣರ ದಿವ್ಯಚರಣಾರವಿಂದಗಳನ್ನು ಸ್ಮರಣೆ ಮಾಡಿಕೊಂಡು ಈ ಕ್ಷೇತ್ರದ ಅಧಿಷ್ಠಾತೃ ದೇವತೆಗಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಮಂದಿರದ ಕಳಸಾರೋಹಣದ ನಿಮಿತ್ತವಾಗಿ ಹಮ್ಮಿಕೊಂಡಿರತಕ್ಕಂಥ ಈ ಯಾವ ಕಾರ್ಯಕ್ರಮದ ಶ್ರೀಮಠದ ಒಡೆಯರೂ ಆಗಿರುವ ಯಾವತ್ತೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸುತ್ತಿರುವ ಪರಮ ಪೂಜ್ಯರು, ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ವಿದ್ವನ್ಮಣಿಗಳು ಆಗಿರುವ ಪರಮ ಪೂಜ್ಯ ಸದ್ಗುರು ಪ್ರಣವಾನಂದಪ್ಪಗಳ ದಿವ್ಯಚರಣಾರವಿಂದಗಳಿಗೆ ಶತಶಿರಭಾಗುತ್ತಾ ಪರಮ ಪೂಜ್ಯರು, ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ತಪೋನಿಷ್ಠರು, ಶಾಂತಮೂರ್ತಿಗಳು ಆಗಿರುವ ಪರಮ ಪೂಜ್ಯ ಮಾಲಿಂಗೇಶ್ವರಪ್ಪಂಗಳವರು ದಿವ್ಯಚರಣಾರವಿಂದಗಳಿಗೂ ಕೂಡ ಅನಂತ ಕೋಟಿ ಭಕ್ತಿಯ ಸುನಮನಗಳನ್ನು ಸಮರ್ಪಿಸಿ, ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ವಿದ್ಯಾವಾರಿಧಿಗಳು ಆಗಿರುವ ಗುರುನಾಥಪ್ಪಂಗಳ ದಿವ್ಯಚರಣಾರವಿಂದಗಳಿಗೂ ಕೂಡ ಶರಣೆಂದು, ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಆತ್ಮೀಯ ಪೂಜ್ಯರು ಆಗಿರುವ ಲಿಂಗನೂರಿನ ಶಿವಪುತ್ರ ಅವಧೂತ ಮಠದ ಪೂಜ್ಯರು ಆಗಿರುವ ಪರಮಪೂಜ್ಯ ಶಿವಪುತ್ರ ಅವಧೂತ ಮಹಾಸ್ವಾಮಿ ದಿವ್ಯಚರಣಾರವಿಂದಗಳಿಗೂ ಕೂಡ ನಮಿಸಿ, ಆತ್ಮೀಯರು, ಪರಮಪೂಜ್ಯರು, ವಿದ್ಯಾಮೂರ್ತಿಗಳು ಆಗಿರುವ ಮಲ್ಲಿಕಾರ್ಜುನ ಶಾಸ್ತ್ರಿಗಳವರಲ್ಲಿಯೂ ಕೂಡ ಅನಂತ ಭಕ್ತಿಯ ಅಭಿವಂದನೆಗಳನ್ನು ಸಲ್ಲಿಸಿ, ಸಭಾ ಸಂಚಾಲಕರಲ್ಲಿಯೂ ಕೂಡ ಅನಂತ ಭಕ್ತಿಯ ವಂದನೆಗಳನ್ನು ಹೇಳಿ, ಗಾನಗಂಧರ್ವ ಸಂಭೂತರಾಗಿರುವ ಕಲಾ ಬಳಗದವರಿಗೂ ಕೂಡ ಅನಂತ ಅಭಿವಂದನೆಗಳನ್ನು, ಸದ್ಗುರುವಿನ ಸಭಾ ಕಲ್ಪವೃಕ್ಷಕ್ಕೆ ಆಗಮಿಸಿ ಸದ್ಗುರುಗಳ ಮುಖಾರದಿಂದ ಹೊರಡತಕ್ಕಂಥ ತತ್ವಾಮೃತವನ್ನು ಶ್ರವಣ ಮಾಡಿ ಸುಖಿಗಳಾಗಬೇಕು, ಪಾವನರಾಗಬೇಕೆಂಬ ಮಹದಾಸೆಯಿಂದ ಆಗಮಿಸಿರುವ ಸಮಸ್ತ ಶರಣು ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು, ಶಿವಸ್ವರೂಪಿಗಳೇ. ಯಾವ ಸಿದ್ಧಾರೂಢರ ಕಳಸಾರೋಹಣದ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಐದನೇ ದಿವಸದ ಪ್ರಾತಃ ಕಾಲದ ಕಾರ್ಯಕ್ರಮಕ್ಕೆ ಆಧಾರವಾಗಿ ಇರಿಸಿಕೊಂಡಿರ್ತಕ್ಕಂಥ ವಿಷಯ ಕಠೋಪನಿಷತ್ತಿನ ಒಂದನೇ ಅಧ್ಯಾಯದ ಎರಡನೇ ವಲ್ಲಿಯ ಹನ್ನೆರಡನೆಯ ಮಂತ್ರ, ತಂ ದುರ್ದರ್ಶಂ ಗೂಢಮನುಪ್ರವಿಷ್ಟಂ ಗುಹಾಹಿತಂ ಗೌಹರಿಷ್ಟಂ ಪುರಾಣಂ ಅಧ್ಯಾತ್ಮಯೋಗಾಧಿಗಮ್ಯಂ ದೇವಂ ಮತ್ವಾದಿಧೀರೋ ಹರ್ಷ ಶೋಕೌ ಜಹಾತಿ. ಅಂದರೆ ತಿಳಿಯಲು ಕಷ್ಟ ಸಾಧ್ಯವಾದ, ರಹಸ್ಯವಾದ, ಸರ್ವವ್ಯಾಪಕವಾದ, ಶಾಶ್ವತವಾದ ಪರಮಾತ್ಮ ತತ್ವವು ಅಂದರೆ ಪರ ಪ್ರತ್ಯಗಾತ್ಮನಾದ ತಾನು ಮತ್ತು ಶಿವನು ಐಕ್ಯಬೋಧದಿಂದ ಒಂದೇ ಎಂದು ತಿಳಿಯುವುದೇ ತಿಳಿದರೆ ಹರ್ಷ ಶೋಕಗಳನ್ನು ದಾಟುತ್ತಾನೆ.
ಅಂದರೆ ಸಾಧಕನಾಗಿರತಕ್ಕಂಥವನು ಹರ್ಷ ಶೋಕಾದಿಗಳನ್ನ ದಾಟಬೇಕಾಗಿತ್ತು ಅಂತ ಕೇಳಿದರೆ, ತನಗೂ ಆ ಪ್ರತ್ಯಗಾತ್ಮನಿಗೂ
ಯೂಟ್ಯೂಬ್ನಾಗ.
ಅಭೇದವಿದೆ ಎಂದು ತಿಳಿದು ತಿಳಿದಾಗ ಶೋಕಹರ್ಷಗಳನ್ನು ದಾಟುತ್ತಾನೆ. ತನಗೂ ಪ್ರತ್ಯಗಾತ್ಮನಿಗೂ ಭಿನ್ನ ಅಂತ ತಿಳಿದ ಅಂತ ಕೇಳಿದರೆ ಭಿನ್ನ ಇಲ್ಲ, ಅದು ಹೇಗ ಅವನಿಗೆ ಕಾಣ್ತದ ಅಂತ ಕೇಳಿದರೆ, ಗೋಡೆಯ ಮೇಲೆ ತೆಗೆದಿರತಕ್ಕಂಥ ಚಿತ್ರ ಏನಿದೆ ಅಲ್ಲ, ಆ ಚಿತ್ರಕ್ಕೆ ಆಧಾರ ಯಾವುದದ ಅಂತ ಕೇಳಿದರೆ ಗಾಡಿ ಆಧಾರದ. ಚಿತ್ರಕ್ಕೆ ಚಿತ್ರಕ್ಕೆ ಗಾಡಿ ಆಧಾರದ, ಆದ್ರೆ ಗಾಡಿಗೆ ಚಿತ್ರ ಆಧಾರ ಇಲ್ಲ. ಹೇಗೋ ಈ ಎಲ್ಲ ಸೃಷ್ಟಿ ಎಲ್ಲವೂ ಕೂಡ ಪರಮಾತ್ಮನಿಂದಲೇ ಸೃಷ್ಟಿ ಆಗ್ಯಾದ, ಪರಮಾತ್ಮನಲ್ಲಿನೇ ಅದ. ಆದ್ರೆ ಪರಮಾತ್ಮ ಎಲ್ಲದರಲ್ಲಿಯೂ ಕೂಡ ತುಂಬಿಕೊಂಡಾನ. ಪರಮಾತ್ಮನಲ್ಲಿ ಈ ಸೃಷ್ಟಿ, ಈ ಮಾಯ ಅದ ಏನು ಅಂತ ಕೇಳಿದ್ರೆ ಇಲ್ಲ. ಪ್ರತ್ಯ ಪರಮಾತ್ಮ ಈ ಮಾಯೆ ಈ ಜಗತ್ತಿಗೆ ಆಧಾರ ಅದನ, ಈ ಜಗತ್ತು ಮಾಯೆ ಪರಮಾತ್ಮನಿಗೆ ಆಧಾರ ಇಲ್ಲ. ಯಾಕಂದ್ರೆ ಅವನಿಂದಲೇ ಸೃಷ್ಟಿಸಲ್ಪಟ್ಟಿದ್ದು, ಅವನಲ್ಲೇ ಇರತಕ್ಕಂಥ, ಆದ್ದರಿಂದ ಅವನಿಗೆ ಇವು ಯಾವು ಕೂಡ ಆಧಾರವಾಗಿಲ್ಲ. ಅದನ್ನು ಅದೇ ತೆರನಾಗಿ ನನಗೂ ಮತ್ತು ಪರಮಾತ್ಮನಿಗೂ ಅಭೇದ ಆದ ನಾನು ಮತ್ತು ಶಿವನು ಒಂದೇ ಅಂತ ತಿಳಿದುಕೊಂಡಿರ್ತಕ್ಕಂಥ ಸಾಧಕ ಈ ಶೋಕ ಹರ್ಷಗಳನ್ನ ದಾಟ್ತಾನ ಅಂತ ಹೇಳ. ಅದನ್ನು ನಮಗೆ ತಿಳಿಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ ಕೇಳಿದರೆ, ನಮ್ಮೆಲ್ಲರಿಗೆ ಹೇಗಾಗ್ಯದ ಅಂತ ಕೇಳಿದ್ರೆ, ಈ ಮಾಯ ಪ್ರಪಂಚದಿಂದ ನಾವೆಲ್ಲರೂ ಬಂಧನಕ್ಕೊಳಗಾಗೀವಿ ಅಂತ ನಮಗನಿಸ. ಯಾಕಾಗ್ಯದ ಅಂತ ಕೇಳಿದ್ರೆ, ನಾವು ಯಾರಿದ್ದೀವಿ ಅಂತ ನಾವು ವಿಚಾರ ಮಾಡಲಾರದಕ್ಕ, ಈ ಕಾಣತಕ್ಕಂಥ ಪ್ರಪಂಚ ಸೃಷ್ಟಿಯೇ ಸತ್ಯ ಅಂತ ತಿಳಿದಿದ್ದಕ್ಕ, ಈ ಕಾಣತಕ್ಕಂಥ ಚರಾಚರ ಜಗತ್ತಿನ ವಸ್ತುಗಳೇ ಸತ್ಯ, ಅದರಲ್ಲೇ ನಾ ಇದ್ದೀನಿ ಅಂತ ತಿಳಿದುಕೊಂಡಿರತಕ್ಕ ತಿಳಿದುಕೊಂಡಿದ್ದಕ್ಕಾಗಿ ನಮಗೆ ಹೇಗೆ ಆಗ್ಯದ ಅಂತ ಕೇಳಿದ್ರೆ ಒಂದು ದೃಷ್ಟಾಂತ ಹೇಳ್ತಾರೆ ಅವ್ರು. ಹ್ಯಾಂಗ ಅಂತ ಕೇಳಿದ್ರೆ, ಒಬ್ಬ ಕಂಬಾರ ಕತ್ತಿ ಸಾಕಿರ್ತಾನಂತ. ಅವ ದಿನ ಮಣ್ಣು ತರಾಕಂತ. ಅವ ಮಣ್ಣು ತರಾಕ ಸಾಕ್ತಕ್ಕಂಥ ಕತ್ತಿ ಅವ ಏನ್ ಮಾಡಿರ್ತಾನ ಅಂದ್ರೆ, ಮಣ್ಣು ತಂದು ಬಿಟ್ಟ ಅಂದ್ರೆ ಅದಕ್ಕೆ ಕಾಲು ಕಟ್ತಾನ, ಗೂಟಕ್ಕೆ ಕಾಲು ಕಟ್ಟಿ ಗೂಟಕ್ಕೆ ಕಟ್ತಾನ. ಅದು ದಿನ ಕಟ್ತಿದ್ದ. ಒಂದ್ ದಿವ್ಸ ಏನಾಯ್ತು ಅಂತ ಕೇಳಿದ್ರೆ, ಅವ ಏನು ಮಾಡದ, ಹೋಗಿ ಬಂದು ಮಣ್ಣು ತಂದು ಆ ಕತ್ತಿನ ಅಲ್ಲೇ ಬಿಟ್ಟು ಏನೋ ಕೆಲಸ ಇತ್ತು, ಅವ ಹೋಗಿಬಿಟ್ಟ.
ಆ ಕತ್ತಿ ಹ್ಯಾಗ ಹೋಗಿ ಜಾಗಕ್ಕೆ ನಿಂತಿತ್ತು, ಆ ಜಾಗ ಬಿಟ್ಟು ಅಳಿಯಾಡಲೇ ಇಲ್ಲ ಅದು. ಯಾಕ ಅಂತ ಕೇಳಿದ್ರೆ ಅದಕ್ಕೆ ಏನಾಗಿತ್ತು ಅಂದ್ರೆ, ದಿನ ನಮ್ಮ ಸಾವುಕಾರ ನನ್ನ ಮಾಲ ಕಟ್ತಿದ್ದ, ನನಗೆ ಕಟ್ಟ್ಯಾನ ಅಂತದು ಹೋಗೇ ಇಲ್ಲ, ಅದು ಎಲ್ಲಿ ಅಳಗಾಡಲಿಲ್ಲ. ಅವಾಗ ಅವ ಅಂದ, ಏನು ವಿಚಿತ್ರದು, ಇದು ಯಾಕೆ ಹೋಗಲ್ದು ಅಂತ ಬಂದು ಬಡದೇ ಬಡದ ಅದಕ್ಕೆ ಅದು ಮುಂದಕ್ಕೆ ಹೋಗಲಿಲ್ಲ. ಅವಾಗ ಅವನು ವಿಚಾರ ಮಾಡದ, ಯಾಕೆ ಹೋಗಲ್ದಿದು ಅಂತ ವಿಚಾರ ಮಾಡದ. ಅವಾಗ ಅವನಿಗೆ ಅನಸ್ತು, ದಿನ ನಾ ಕಾಲು ಕಟ್ತಿದ್ದೆ, ಅದಕ್ಕೆ ಭ್ರಮ ಆಗ್ಯಾದ ಕಾಲು ಕಟ್ಟ್ಯಾನ ಅಂತ ಹೇಳೋದು ಅಂತ ಹೇಳಿ ಏನ್ ಮಾಡ್ದ ಅಂದ್ರೆ ಕೆಳಗೆ ಕೂತು ಆ ಕಾಲಿನ ಬಲಿ ಹಿಂಗೆ ಕೈಯಾಡಿಸಿ ಬಿಟ್ಟ. ಅವಾಗ ಮುಂದಕ್ಕೆ ಮಾಡ್ತದೆ. ಹಾಗೆ ನಮಗೂ ಕೂಡ ಏನಾಗದ ಅಂತ ಕೇಳಿದ್ರ, ಈ ಕಾಣತಕ್ಕಂಥ ಮಾಯಾ ಪ್ರಪಂಚ, ಈ ಎಲ್ಲ ಜಗತ್ತಿನ ವಸ್ತುಗಳಲ್ಲಿ ನಾವು ಕೂಡ ಅನಿತ್ಯ ಅಂತ ತಿಳ್ಕೊಂಡೇವಿ. ಇದು ಅನಿತ್ಯ ಅಲ್ಲ, ನಾ ಅನಿತ್ಯ ಅಲ್ಲ, ನಾ ಹೇಗಿದ್ದೀನಿ ಅಂತ ಕೇಳಿದ್ರ, ಅಜೋ ನಿತ್ಯ ಶಾಶ್ವತಂ ಪುರಾಣೋ ಅನ್ಯಂ ಅನ್ಯಮಾನಿಷ್ಯರಿ. ನಾ ನಿತ್ಯನಾಗಿದ್ದೀನಿ, ಶಾಶ್ವತನಾಗಿದ್ದೀನಿ ಅಂತ ತಿಳಿದುಕೊಂಡಿರ್ತಕ್ಕಂಥವನು ಶೋಕಹರ್ಷಗಳನ್ನ ದಾಟ್ತಾನ ಅಂತ. ಶೋಕಹರ್ಷಗಳನ್ನ ದಾಟಿದವನು ಹೇಗಿರ್ತಾನ ಅಂತ ಕೇಳಿದ್ರೆ, ಜಗದ್ಗುರು ಸಿದ್ಧಾರೂಢ ಅಪ್ಪಗಳಿಗೆ ಹುಬ್ಬಳ್ಳಿ ಒಳಗಿದ್ದಾಗ ಬಂಗಾರ ಕಿರೀಟ ತಂದು ತಲೆ ಮ್ಯಾಗ ಇಟ್ಟಾಗನೂ ಕೂಡ ಯಾವ ಸಂತೋಷನೂ ಇರಲಿಲ್ಲ. ತಾವು ಯಥಾಸ್ಥಿತಿಯೊಳಗೆ ಹೇಗಿರಬೇಕು ಹಾಗೆ ಇದ್ದರು. ಯಾವ ಒಬ್ಬ ದುಷ್ಟ ತಲೆ ಮ್ಯಾಗ ಬೆಂಕಿ ತಂದು ಇಟ್ಟಾಗನೂ ಕೂಡ ಅದಕ್ಕೂ ಕೂಡ ದುಃಖ ಪಡಲಿಲ್ಲ, ಅವಾಗಲೂ ಯಥಾಸ್ಥಿತಿಯೊಳಗೆ ಇದ್ರು. ಯಾರೋ ಒಬ್ಬ ಕೇಳಿದಂತೆ, ಈಗ ತಲೆ ಮ್ಯಾಗ ಬಂಗಾರ ತಂದಿಟ್ಟಾರಪ್ಪ, ಈಗ ಎಷ್ಟು ಸಂತೋಷ ಆಗಿರ್ಬೇಕಲ್ಲ ಅಂತ ಕೇಳಿದ್ರೆ ಸಿದ್ಧಾರೂಢ ಅಂದ್ರತ್ತ, ಅದು ಬಂಗಾರ ನನಗೆ ಗೊತ್ತಿಲ್ಲಪ್ಪ, ಅದು ಬಂಗಾರ ಇಟ್ಟು ಸಂತೋಷ, ಬೆಂಕಿ ಇಟ್ಟಾಗನು ನನಗೆ ಅಷ್ಟೇ ಇತ್ತು, ಬಂಗಾರ ಇಟ್ಟಾಗನು ಅಷ್ಟೇ ಐತಪ್ಪ, ನಾ ಯಾವುದಕ್ಕೂ ಕೂಡ ಹರ್ಷ ಪಟ್ಟಿಲ್ಲ, ಯಾವುದಕ್ಕೂ ಕೂಡ ದುಃಖ ಪಟ್ಟಿಲ್ಲ ಅಂತ ಹೇಳಿದ್ರಂತ. ಹಾಗೆ ಯಾರು ಆಗಿರ್ತಾರ ಅಂತ ಕೇಳಿದ್ರೆ, ಹರ್ಷ ಶೋಕಾದಿಗಳನ್ನ ನೀಗಿರತಕ್ಕಂಥವನು ಆ ಅವಸ್ಥೆಯೊಳಗೆ ಇರ್ತಾನ ಅಂತ ಹೇಳ್ತಾರ. ಅಂಥ ಯಾವ ಹರ್ಷ ಶೋಕಾದಿಗಳನ್ನ ನೀಗಿ ನಮ್ಮ ಯಥಾರ್ಥವಾಗಿರ್ತಕ್ಕಂಥ ಸ್ವರೂಪ ಜ್ಞಾನವನ್ನು ತಿಳಿಯತಕ್ಕಂಥ ಸದ್ಬುದ್ಧಿಯನ್ನ ಜಗದ್ಗುರು ಸಿದ್ಧಾರೂಢ ಸದ್ಗುರುಗಳು ನಮ್ಮ ನಿಮ್ಮೆಲ್ಲರೂ ಕೂಡ ಕೊಟ್ಟು ಕಾಪಾಡಲಿ ಅಂತ ತಿಳಿಸುತ್ತ ನನ್ನೆರಡು ಆ ಕೃಪಾಶೀರ್ವಾದ ಪುಷ್ಪಗಳನ್ನ ಸದ್ಗುರುನಾಥನ ಚರಣಾರವಿಂದಗಳ ಅರ್ಪಿಸಿ ಮುಕ್ತಾಯ. ಗುರುದೇವ ಗುರು ಸಮರ್ಥ.
ಇಲ್ಲಿವರೆಗೆ ಬಹಳ ಸುಂದರವಾಗಿ.